ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಕೈಯಲ್ಲಿ ಇವತ್ತು Saturn's Promise Prosperity and Success for Capricorn ಅನ್ನೋ ಪುಸ್ತಕದ ಒಂದು ಆಯ್ದ ಭಾಗ ಇದೆ. ಇದರ ಮುಖ್ಯ ವಿಷಯ ಮಕರ ರಾಶಿಯವರ ಮೇಲೆ ಶನಿ ದೆಸೆಯ ಪ್ರಭಾವ. ಸಾಮಾನ್ಯವಾಗಿ ಆ, ಶನಿ ಎಂದ ತಕ್ಷಣ ಎಲ್ರಿಗೂ ಒಂಚೂರು ಚಳಿ ಶುರುವಾಗುತ್ತಲ್ವಾ?
ಹೌದು ಹೌದು, ಏನೋ ಕಷ್ಟ, ಏನೋ ಸಮಸ್ಯೆ ಕಾಯ್ದಿದೆ ಅನ್ನೋ ಒಂದು ಭಾವನೆ ಇದ್ದೇ ಇರತ್ತೆ.
ಅದೇ. ಆದ್ರೆ ನಾವಿವತ್ತು ಮಾತಾಡೋಕೆ ಎತ್ಕೊಂಡಿರೋ ಈ ಪುಸ್ತಕ ಇದೆಯಲ್ಲ, ಇದು ಆ ಇಡೀ ಯೋಚನೆಯನ್ನೇ ಒಂದ್ ರೀತಿ ತಲೆಕೆಳಗು ಮಾಡುತ್ತೆ. ಇದು ಹೇಳುತ್ತೆ, ಎರಡ್ ಸಾವಿರದ ಇಪ್ಪತ್ತಾರರಿಂದ ಮಕರ ರಾಶಿಯವರಿಗೆ ಒಂದು ದೊಡ್ಡ ಪಾಸಿಟಿವ್ ಬದಲಾವಣೆ ಕಾದಿದೆ ಅಂತ. ಹಾಗಾದ್ರೆ ಬನ್ನಿ, ಈ ಮಾತಿನ ಆಳಕ್ಕೆ ಇಳಿದು ನೋಡೋಣ. ಈ ಪುಸ್ತಕದಲ್ಲಿ ರಾಜಯೋಗ, ಧನಯೋಗ ಅಂತ ಕೆಲವು ಭಾರವಾದ ಪದಗಳನ್ನ ಬಳಸಿದ್ದಾರೆ.
ಹೌದು.
ಇದರ ನಿಜವಾದ ಅರ್ಥ ಏನು? ಬರೀ ಅಧಿಕಾರ, ಹಣನ, ಅಥವಾ ಅದಕ್ಕಿಂತ ಆಳವಾದ್ದೇನಾದ್ರೂ ಇದೆಯಾ?
ಒಳ್ಳೆ ಪ್ರಶ್ನೆ.
ಮಕರ ರಾಶಿಯವರಿಗೆ ಇದು ಯಾಕೆ ಮತ್ತು ಹೇಗೆ ಅನ್ವಯಿಸುತ್ತೆ ಅನ್ನೋದನ್ನ ಒಟ್ಟಿಗೆ ಸೇರಿ ವಿಶ್ಲೇಷಿಸೋಣ. ಮೊದಲನೇದಾಗಿ, ಈ ಪುಸ್ತಕ ಹೇಳೋ ಒಂದು ವಿಷಯ ನನ್ಗೆ ಬಹಳ ವಿಚಿತ್ರ ಅನ್ಸ್ತು. ಅದು ಶನಿ ದೆಸೆಯನ್ನ ಒಂದು ಶಿಕ್ಷೆ ಅಂತ ನೋಡೋದೇ ಇಲ್ಲ.
ಹೌದು.
ಬದಲಿಗೆ ಸ್ಥಿರತೆ ಮತ್ತು ಯಶಸ್ಸಿನ ತರಬೇತಿ ಕಾಲ ಅಂತ ಕರೆಯುತ್ತೆ. ಅಂದ್ರೆ ಇದೊಂದು ಟ್ರೈನಿಂಗ್ ಪೀರಿಯಡ್. ಈ ಒಂದು ಯೋಚನಾ ಲಹರಿಯೇ ತುಂಬಾ ವಿಭಿನ್ನವಾಗಿದೆ.
ಹೌದು, ಆ ದೃಷ್ಟಿಕೋನವೇ ಈ ಚರ್ಚೆಯ ಅಡಿಪಾಯ ಅಂತ ಹೇಳಬಹುದು. ಸಾಮಾನ್ಯವಾಗಿ ನಾವು ಕಷ್ಟ ಬಂದಾಗ ನನಗೆ ಯಾಕೆ ಹೀಗೆ ಅಂತ ದೇವರನ್ನ ಬೈತೀರಿ ಅಲ್ವಾ?
ನಿಜ.
ಆದ್ರೆ ಈ ಪುಸ್ತಕ ಹೇಳುತ್ತೆ, ಇದು ಶಿಕ್ಷೆಯಲ್ಲ, ಬದಲಿಗೆ ಒಂದು ವಿಶೇಷವಾದ ತಯಾರಿ ಅಂತ. ಅದರಲ್ಲೂ ಮಕರ ರಾಶಿಯವರಿಗೆ ಇದು ಇನ್ನೂ ಹೆಚ್ಚು ಪ್ರಸ್ತುತ.
ಯಾಕೆ?
ಯಾಕಂದ್ರೆ ಜ್ಯೋತಿಷದ ಪ್ರಕಾರ ಶನಿ ಮಕರ ರಾಶಿಯ ಅಧಿಪತಿ. ಅಂದ್ರೆ ಶನಿ ತನ್ನದೇ ಮನೆಯವರಿಗೆ ತರಬೇತಿ ಕೊಡ್ತಿದ್ದಾನೆ ಅಂತ ಅರ್ಥ.
ಓ, ಹಾಗಾದ್ರೆ ಇದೊಂದ್ ರೀತಿ ಆ ಕಟ್ಟುನಿಟ್ಟಾದ ತಂದೆ ತನ್ನ ಮಗುವಿಗೆ ಭವಿಷ್ಯದಲ್ಲಿ ದೊಡ್ಡ ಜವಾಬ್ದಾರಿ ಹೊರ್ಲಿಕ್ಕೆ ಬೇಕಾದ ಪಾಠಗಳನ್ನ ಹೇಳ್ಕೊಟ್ಟ ಹಾಗೆ.
ಖಂಡಿತ.
ಪ್ರೀತಿಗೇನು ಕಮ್ಮಿ ಇರಲ್ಲ, ಆದ್ರೆ ಶಿಸ್ತು ಜಾಸ್ತಿ ಇರುತ್ತೆ.
ಖಂಡಿತ, ಅದನ್ನೇ ಟಫ್ ಲವ್ ಅನ್ನೋದು. ಬೇರೆಯವರಿಗೆ ಶನಿ ಒಬ್ಬ ನ್ಯಾಯಾಧೀಶನಾಗಿ ಕಾಣಿಸ್ಬೋದು. ಆದ್ರೆ ಮಕರ ರಾಶಿಯವರಿಗೆ ಆತ ಒಬ್ಬ ಗುರು, ಒಬ್ಬ ಮಾರ್ಗದರ್ಶಕ. ಈ ತರಬೇತಿಯ ಉದ್ದೇಶವೇ ಅವರನ್ನು ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ಬಲಪಡಿಸೋದು.
ಅಂದ್ರೆ ಭವಿಷ್ಯಕ್ಕೆ ಸಿದ್ಧಪಡಿಸೋದು.
ಹೌದು, ಭವಿಷ್ಯದಲ್ಲಿ ಬರಲಿರುವ ದೊಡ್ಡ ಯಶಸ್ಸನ್ನು ನಿಭಾಯಿಸುವ ಸಾಮರ್ಥ್ಯವನ್ನು ಬೆಳೆಸೋದು. ಇದು ಪರೀಕ್ಷೆಯಲ್ಲ, ಪರೀಕ್ಷೆಗೆ ಮಾಡುವ ತಯಾರಿ.
ಸರಿ, ಈ ತರಬೇತಿ ಅನ್ನೋದು ತಾತ್ವಿಕವಾಗಿ ಕೇಳಲಿಕ್ಕೆ ಚೆನ್ನಾಗಿದೆ, ಆದ್ರೆ ಇದರ ನಿಜವಾದ ಫಲಿತಾಂಶ ಏನು? ಈ ಪುಸ್ತಕದಲ್ಲಿ ಯಾವ್ದಾದ್ರೂ ನಿರ್ದಿಷ್ಟ ಸಮಯ ಅಥವಾ ಫಲದ ಬಗ್ಗೆ ಹೇಳಿದ್ದಾರಾ?
ಖಂಡಿತ ಹೇಳಿದ್ದಾರೆ.
ಯಾಕಂದ್ರೆ ಸುಮ್ನೆ ಕಷ್ಟಪಡಿ ಅಂದ್ರೆ ಯಾರಿಗೂ ಅಷ್ಟು ಸುಲಭವಾಗಿ ಒಪ್ಲಿಕ್ಕಾಗಲ್ಲ.
ಒಳ್ಳೆ ಪ್ರಶ್ನೆ. ಈ ಪುಸ್ತಕ ಕೇವಲ ಫಿಲಾಸಫಿ ಹೇಳಿ ಸುಮ್ಮನೆ ಆಗಲ್ಲ. ಅದು ಒಂದು ನಿರ್ದಿಷ್ಟ ಸಮಯದ ಚೌಕಟ್ಟನ್ನು ಕೊಡುತ್ತೆ.
ಎರಡು ಸಾವಿರದ ಇಪ್ಪತ್ತಾರರಿಂದ.
ಎರಡು ಸಾವಿರದ ಇಪ್ಪತ್ತಾರ.
ಹೌದು, ಎರಡು ಸಾವಿರದ ಇಪ್ಪತ್ತಾರರಿಂದ ಮಕರ ರಾಶಿಯವರಿಗೆ ರಾಜಯೋಗ ಮತ್ತು ಧನಯೋಗ ಆರಂಭವಾಗುತ್ತೆ ಅಂತ ಸ್ಪಷ್ಟವಾಗಿ ಹೇಳುತ್ತೆ. ಇಲ್ಲಿ ಈ ಯೋಗಗಳ ಬಗ್ಗೆ ಸ್ವಲ್ಪ ಆಳವಾಗಿ ಅರ್ಥ ಮಾಡ್ಕೊಳ್ಬೇಕು.
ಅಥವಾ ದೊಡ್ಡ ಹುದ್ದೆ ಸಿಗುವುದು ಮಾತ್ರ ಅಲ್ಲ, ಅದರ ನಿಜವಾದ ಅರ್ಥ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ.
ವಿವೇಚನೆ.
ಹೌದು, ವಿವೇಚನೆ ಬರುವುದು. ಶನಿ ನಮ್ಮ ಜಾತಕದಲ್ಲಿ ಬಲಗೊಂಡಾಗ ಆತ ನಮಗೆ ಆಳವಾದ ಯೋಚನೆ ಮಾಡುವ, ದೂರದೃಷ್ಟಿಯಿಂದ ನೋಡುವ ಶಕ್ತಿಯನ್ನು ಕೊಡ್ತಾನೆ.
ಓಕೆ.
ಇದರಿಂದಾಗಿ ವೃತ್ತಿ ಜೀವನದಲ್ಲಿ ಗೌರವ, ಸ್ಥಾನಮಾನ ತಾನಾಗಿಯೇ ಬರ್ತದೆ.
ಅಂದ್ರೆ ಮೀನು ಕೊಡುವುದಕ್ಕಿಂತ ಮೀನು ಹಿಡಿಯುವುದನ್ನು ಕಲಿಸುವುದು ಅಂತಾರಲ್ಲ, ಹಾಗೆ.
ನಿಖರವಾಗಿ.
<laughs>
ಅಧಿಕಾರವನ್ನು ಕೊಡುವ ಬದಲು ಅಧಿಕಾರವನ್ನು ನಿಭಾಯಿಸುವ ಬುದ್ಧಿವಂತಿಕೆಯನ್ನು ಕೊಡುವುದು.
ನಿಖರವಾಗಿ. ಅದೇ ರೀತಿ ಧನಯೋಗ ಅಂದ್ರೆ ರಾತ್ರೋರಾತ್ರಿ ಕೋಟ್ಯಾಧಿಪತಿಯಾಗುವುದಲ್ಲ. ಬದಲಿಗೆ ಕಷ್ಟಪಟ್ಟು ಗಳಿಸಿದ ಸಂಪತ್ತನ್ನು ಹೇಗೆ ಉಳಿಸಬೇಕು, ಎಲ್ಲಿ ಹೂಡಿಕೆ ಮಾಡಬೇಕು ಮತ್ತು ಅದನ್ನು ಹೇಗೆ ಬೆಳೆಸಬೇಕು.
ಅಂಬಾ!
ಜ್ಞಾನ. ಹೌದು, ಆ ಜ್ಞಾನವನ್ನು ಶನಿ ಕರುಣಿಸುತ್ತಾನೆ. ಹಠಾತ್ತಾಗಿ ಬಂದ ಹಣ ಬೇಗ ಕರಗಿ ಹೋಗಬಹುದು, ಆದರೆ ಶಿಸ್ತಿನಿಂದ ಯೋಜನಾಬದ್ಧವಾಗಿ ಗಳಿಸಿದ ಸಂಪತ್ತು ಸ್ಥಿರವಾಗಿರುತ್ತದೆ.
ಹ್ಮ್.
ಈ ಪುಸ್ತಕದಲ್ಲಿ ಅದನ್ನೇ ಒತ್ತಿ ಹೇಳ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತಾರು ಅನ್ನೋದು ಈ ಸಾಮರ್ಥ್ಯಗಳು ಫಲ ಕೊಡಲು ಆರಂಭಿಸುವ ಒಂದು ಟರ್ನಿಂಗ್ ಪಾಯಿಂಟ್.
ಇದು ತುಂಬಾ ಆಸಕ್ತಿದಾಯಕವಾಗಿದೆ. ಅಂದರೆ ಯಶಸ್ಸು ಅನ್ನೋದು ಇಲ್ಲಿ ಒಂದು ಘಟನೆಯಲ್ಲ, ಅದೊಂದು ಗಳಿಸಿಕೊಂಡ ಸಾಮರ್ಥ್ಯ. ಆದರೆ ಈ ಸಾಮರ್ಥ್ಯವನ್ನು ಗಳಿಸಲು ಬೇಕಾದದ್ದೇನು? ಈ ಪುಸ್ತಕ ಹೇಳುವ ಪ್ರಕಾರ ಮಕರ ರಾಶಿಯವರು ಸುಮ್ಮನೆ ತಾಳ್ಮೆಯಿಂದ ಕಷ್ಟ ಸಹಿಸ್ಕೊಂಡು ಹೋದ್ರೆ ಸಾಕೆ?
ಇಲ್ಲ ಇಲ್ಲ. ಅಥವಾ ಬೇರೇನಾದರೂ ನಿರ್ದಿಷ್ಟ ಕ್ರಮಗಳನ್ನು ತೆಗೆದುಕೊಳ್ಳಬೇಕೇ? ಶಿಸ್ತು ಅಂದ್ರೆ ಇಲ್ಲಿ ಏನರ್ಥ?
ತುಂಬಾ ಮುಖ್ಯವಾದ ಪ್ರಶ್ನೆ ಅದು. ಸುಮ್ಮನೆ ಕೂತ್ರೆ ಏನೂ ಆಗಲ್ಲ. ಇಲ್ಲಿ ತಾಳ್ಮೆ ಮತ್ತು ಶಿಸ್ತು ಅನ್ನೋದು ನಿಷ್ಕ್ರಿಯವಾಗಿರುವುದಲ್ಲ, ಬದಲಿಗೆ ಸಕ್ರಿಯವಾಗಿ ಭಾಗವಹಿಸುವುದು.
ಓಕೆ.
ತಾಳ್ಮೆ ಅಂದ್ರೆ ನಾವು ಹಾಕಿದ ಶ್ರಮಕ್ಕೆ ತಕ್ಷಣ ಫಲ ಸಿಗದೇ ಇದ್ದಾಗ ನಿರಾಶರಾಗದೆ ಪ್ರಯತ್ನ ಮುಂದುವರಿಸುವುದು. ಇವತ್ತು ಹಾಕಿದ ಬೀಜ ನಾಳೆಯ ಮರವಾಗೋದಿಲ್ವಲ್ವಾ? ಅದಕ್ಕೆ ಸಮಯ ಬೇಕು. ಆ ಸಮಯ ಕೊಡುವುದೇ ತಾಳ್ಮೆ. ಆದ್ರೆ ಆ ತಾಳ್ಮೆಯನ್ನು ಉಳಿಸ್ಕೊಳ್ಳುವುದೇ ನಿಜವಾದ ಸವಾಲು ಅಲ್ವಾ? ಸುತ್ತಮುತ್ತಲಿನ ಜನ ಬೇಗ ಯಶಸ್ಸು ಗಳಿಸುವುದನ್ನು ನೋಡಿದಾಗ ನಮಗೇಕೆ ಹೀಗೆ ಅನ್ನಿಸುವುದು ಸಹಜ.
ಸಹಜ. ಅದಕ್ಕಾಗಿಯೇ ಎರಡನೇ ಪದ ಶಿಸ್ತು ಬರುವುದು. ಈ ಪುಸ್ತಕದ ಪ್ರಕಾರ ಶಿಸ್ತು ಅಂದ್ರೆ ಪ್ರತಿದಿನ ನಮ್ಮ ಗುರಿಯ ಕಡೆಗೆ ಸಣ್ಣ ಸಣ್ಣ ಹೆಜ್ಜೆಗಳನ್ನು ಇಡುವುದು.
ಫಲಿತಾಂಶದ ಬಗ್ಗೆ ಹೆಚ್ಚು ಚಿಂತಿಸದೆ.
ಹೌದು, ಪ್ರಕ್ರಿಯೆಯ ಮೇಲೆ ಗಮನ ಕೊಡುವುದು. ಉದಾಹರಣೆಗೆ, ಒಂದು ಪ್ರಾಜೆಕ್ಟ್ನಲ್ಲಿ ಅಡೆತಡೆಗಳು ಬಂದಾಗ ಅದನ್ನು ಬಿಟ್ಟು ಬಿಡುವ ಬದಲು ಶಿಸ್ತಿನಿಂದ ಪ್ರತಿದಿನ ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ತಾ ಹೋದ್ರೆ
ಒಂದು ದಿನ ಅದು ಪೂರ್ಣಗೊಳ್ಳುತ್ತದೆ.
ಖಂಡಿತ.
ಶನಿಯ ಪ್ರಭಾವವೇ ಹಾಗೆ. ಅದು ನಮ್ಮನ್ನು ನಿಧಾನವಾಗಿ ಆದರೆ ಸ್ಥಿರವಾಗಿ ಕೆಲಸ ಮಾಡಲು ಪ್ರೇರೇಪಿಸುತ್ತದೆ. ಈ ಕಷ್ಟದ ಸಮಯದಲ್ಲಿ ನಾವು ಅಳವಡಿಸಿಕೊಳ್ಳುವ ಈ ಶಿಸ್ತೆ ನಮ್ಮ ದೊಡ್ಡ ಆಸ್ತಿಯಾಗುತ್ತದೆ.
ಮತ್ತು ಈ ತರಬೇತಿಯಿಂದ ಸಿಗುವ ಪ್ರತಿಫಲದ ಬಗ್ಗೆ ಪುಸ್ತಕದಲ್ಲಿ ಒಂದು ಬಹಳ ಬಲವಾದ ಮಾತನ್ನು ಹೇಳಲಾಗಿದೆ. ಶನಿದೇವನು ಶಾಶ್ವತ ಗೌರವ ಮತ್ತು ಆದಾಯ ನೀಡುತ್ತಾನೆ ಅಂತ. ಒಂದು ನಿಮಿಷ, ಶಾಶ್ವತ ಅನ್ನೋದು ಬಹಳ ದೊಡ್ಡ ಮಾತು.
ಹೌದು.
ಜ್ಯೋತಿಷ್ಯದಲ್ಲಿ ಅಥವಾ ಜೀವನದಲ್ಲಿ ಹೀಗೆ ಖಚಿತವಾಗಿ ಹೇಳಲು ಸಾಧ್ಯವೇ? ಇದು ಜನರಲ್ಲಿ ಅವಾಸ್ತವಿಕ ನಿರೀಕ್ಷೆಗಳನ್ನು ಹುಟ್ಟುಹಾಕುದಿಲ್ವೇ?
ಖಂಡಿತ. ಶಾಶ್ವತ ಎಂಬ ಪದವನ್ನು ಅಕ್ಷರಶಃ ತೆಗೆದುಕೊಳ್ಳಬಾರದು. ಇಲ್ಲಿ ಅದರ ಹಿಂದಿನ ಭಾವನೆಯನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಈ ಪುಸ್ತಕದಲ್ಲಿ ಶಾಶ್ವತ ಎಂದು ಹೇಳುವುದರ ಅರ್ಥ ಈ ಯಶಸ್ಸಿನ ಅಡಿಪಾಯ ಬಹಳ ಗಟ್ಟಿಯಾಗಿರುತ್ತೆ ಅಂತ.
ಓ, ಸರಿ ಸರಿ.
ಉದಾಹರಣೆಗೆ, ಲಾಟ್ರಿಯಲ್ಲಿ ಗೆದ್ದ ಹಣ ಬಹುಬೇಗ ಖರ್ಚಾಗಿ ಹೋಗ್ಬೋದು. ಆದರೆ ಹಲವು ವರ್ಷಗಳ ಕಾಲ ಕಷ್ಟಪಟ್ಟು ಶಿಸ್ತಿನಿಂದ, ಜ್ಞಾನದಿಂದ ಕಟ್ಟಿದ ವ್ಯಾಪಾರ ಅಥವಾ ಸಂಪತ್ತು
ಸುಲಭವಾಗಿ ಕುಸಿಯುವುದಿಲ್ಲ.
ಅದೇ.
ಅಂದ್ರೆ ಯಶಸ್ಸು ಶಾಶ್ವತ ಅಲ್ಲ, ಆದರೆ ಆ ಯಶಸ್ಸನ್ನು ಕಟ್ಟಲು ಬಳಸಿದ ಅಡಿಪಾಯ, ಅಂದ್ರೆ ನಾವು ಗಳಿಸಿದ ಜ್ಞಾನ, ಅನುಭವ ಮತ್ತು ಶಿಸ್ತು ಶಾಶ್ವತ.
ಎಕ್ಸಾಕ್ಟ್ಲಿ, ಅದನ್ನೇ ಹೇಳ್ತಿರೋದು. ಈ ಶನಿದಶೆಯ ತರಬೇತಿಯಲ್ಲಿ ಕಲಿತ ಪಾಠಗಳು, ಎದುರಿಸಿದ ಸವಾಲುಗಳಿಂದ ಬಂದ ಅನುಭವ ಮತ್ತು ರೂಢಿಸಿಕೊಂಡ ಶಿಸ್ತು, ಇವು ಜೀವನ ಪರ್ಯಂತ ನಮ್ಮ ಜೊತೆಗಿರ್ತವೆ.
ಹೌದು, ಅದನ್ನ ಯಾರೂ ಕಸಿದುಕೊಳ್ಳೋಕಾಗಲ್ಲ.
ಖಂಡಿತ. ಇವುಗಳನ್ನು ನಮ್ಮಿಂದ ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಈ ಗಟ್ಟಿಯಾದ ಅಡಿಪಾಯದ ಮೇಲೆ ಕಟ್ಟಿದ ಯಶಸ್ಸು ದೀರ್ಘಕಾಲ ಬಾಳುತ್ತದೆ, ಸ್ಥಿರವಾಗಿರುತ್ತದೆ.
ಹ್ಮ್.
ಅದಕ್ಕಾಗಿಯೇ ಇಲ್ಲಿ ಶಾಶ್ವತ ಎಂಬ ಪದವನ್ನು ಒಂದು ರೂಪಕವಾಗಿ ಬಳಸಲಾಗಿದೆ. ಇದು ಹಠಾತ್ತನ್ನೇ ಬಂದ ಯಶಸ್ಸಿಗೂ ಕಷ್ಟಪಟ್ಟು ಗಳಿಸಿದ ಯಶಸ್ಸಿಗೂ ಇರುವ ವ್ಯತ್ಯಾಸವನ್ನು ತೋರಿಸುತ್ತದೆ.
ಹಾಗಾದ್ರೆ ಇವತ್ತಿನ ಈ ಚರ್ಚೆಯನ್ನು ಒಟ್ಟಾರೆಯಾಗಿ ನೋಡಿದ್ರೆ, ನಮ್ಮ ಕೈಯಲ್ಲಿರುವ ಈ ಆಯ್ದ ಭಾಗದ ಪ್ರಕಾರ ಮಕರ ರಾಶಿಯವರಿಗೆ ಶನಿದಸೆ ಅನ್ನೋದು ಹೆದರಬೇಕಾದ ವಿಷಯವಲ್ಲ.
ಖಂಡಿತ ಅಲ್ಲ.
ಬದಲಿಗೆ ಅದೊಂದು ಗಂಭೀರವಾದ ವೈಯಕ್ತಿಕ ತರಬೇತಿ ಶಿಬಿರದ ಹಾಗೆ. ಈ ತರಬೇತಿಯ ಗುರಿ ಭವಿಷ್ಯದಲ್ಲಿ ಬರಲಿರುವ ದೊಡ್ಡ ಯಶಸ್ಸು ಮತ್ತು ಜವಾಬ್ದಾರಿಯನ್ನು ನಿಭಾಯಿಸಲು ಅವರನ್ನು ಸಿದ್ಧಪಡಿಸುವುದು. ಎರಡು ಸಾವಿರದ ಇಪ್ಪತ್ತಾರರಿಂದ ಈ ತರಬೇತಿಯ ಫಲಿತಾಂಶ ರಾಜಯೋಗ ಮತ್ತು ಧನಯೋಗದ ರೂಪದಲ್ಲಿ ಕಾಣಿಸಿಕೊಳ್ಳಲು ಶುರುವಾಗುತ್ತೆ.
ಹೌದು.
ಆದರೆ ಇದು ಯಾವುದೇ ಅದೃಷ್ಟದ ಆಟವಲ್ಲ. ಬದಲಿಗೆ ತಾಳ್ಮೆ ಮತ್ತು ಶಿಸ್ತಿನಿಂದ ಗಳಿಸಿದ ಸಾಮರ್ಥ್ಯದ ಪ್ರತಿಫಲ ಮತ್ತು ಈ ಪ್ರತಿಫಲದ ಅಡಿಪಾಯ ಗಟ್ಟಿಯಾಗಿರೋದ್ರಿಂದ ಅದು ದೀರ್ಘಕಾಲ ಬಾಳುತ್ತದೆ.
ಹೌದು. ಈ ಪುಸ್ತಕ ಬಹಳ ಚೆನ್ನಾಗಿ ಆಂತರಿಕ ಗುಣಗಳನ್ನು ಬಾಹ್ಯ ಯಶಸ್ಸಿಗೆ ಜೋಡಿಸುತ್ತೆ.
ಹ್ಮ್.
ತಾಳ್ಮೆ ಮತ್ತು ಶಿಸ್ತು ನಮ್ಮ ಆಂತರಿಕ ಶಕ್ತಿ. ವೃತ್ತಿಯಲ್ಲಿ ಪ್ರಗತಿ ಮತ್ತು ಆಸ್ತಿ ಅನ್ನೋದು ಬಾಹ್ಯ ಯಶಸ್ಸು. ಈ ಮೂಲದ ಸಂದೇಶ ಸ್ಪಷ್ಟವಾಗಿದೆ. ಮೊದಲು ಆಂತರಿಕ ಶಕ್ತಿಯನ್ನು ಬಳಸಿಕೊಳ್ಳಿ, ಬಾಹ್ಯ ಯಶಸ್ಸು ತಾನಾಗಿಯೇ ನಿಮ್ಮನ್ನು ಹಿಂಬಾಲಿಸುತ್ತದೆ.
ನಿಜ.
ಇದು ನಮ್ಮನ್ನು ಒಂದು ಆಳವಾದ ಪ್ರಶ್ನೆಯತ್ತ ಕೊಂಡೊಯ್ಯುತ್ತೆ. ಹಾಗಾದ್ರೆ ಇಲ್ಲಿ ನಿಜವಾದ ಪ್ರತಿಫಲ ಯಾವುದು? ಹೊರಗೆ ಕಾಣುವ ಆಸ್ತಿ, ಅಧಿಕಾರ, ಗೌರವವೋ, ಅಥವಾ ಆ ಯಶಸ್ಸನ್ನು ಸಾಧಿಸಲು ನಾವು ನಮ್ಮೊಳಗೆ ಬೆಳೆಸಿಕೊಂಡ ತಾಳ್ಮೆ, ಶಿಸ್ತು ಮತ್ತು ಸ್ಥಿರತೆ ಎಂಬ ಆಂತರಿಕ ಶಕ್ತಿಯೋ?
ಮಕರ ರಾಶಿಯವರಲ್ಲಿ ಹಲವರು ಎದುರಿಸ್ತಿರುವ ಒಂದು ಸಾಮಾನ್ಯ ಅನುಭವ ಇದೆ. ಅಂದ್ರೆ ಎಷ್ಟೇ ಕಷ್ಟಪಟ್ರೂ ಅದಕ್ಕೆ ತಕ್ಕ ಫಲ ಸಿಗುತ್ತಿಲ್ಲ, ಹಣ ಕೈಗೆ ಬಂದ್ರೂ ಯಾಕೋ ನಿಲ್ತಿಲ್ಲ, ಆಮೇಲೆ ಒಂದ್ ರೀತಿಯ ನಿರಂತರ ಒತ್ತಡ.
ಹೌದು ಹೌದು ಇದು ಕೇವಲ ಒಂದು ಭಾವನೆ ಅಲ್ಲ, ಆಕ್ಚುಲಿ ಅವರ ಜೀವನದ ಒಂದು ವಾಸ್ತವವೇ ಆಗಿರುತ್ತೆ. ವರ್ಷಗಟ್ಲೆ ಒಂದೇ ಜಾಗದಲ್ಲಿ ಒಂದೇ ರೀತಿಯ ಸವಾಲುಗಳ ಜೊತೆ ಹೋರಾಡುತ್ತಿರುವ ಹಾಗೆ ಅವರಿಗೆ ಅನಿಸ್ತಾ ಇರುತ್ತೆ.
ಸರಿ, ಹಾಗಾಗಿ ಇವತ್ತು ನಮ್ಮ ಕೈಲಿರುವ ಈ ಜ್ಯೋತಿಷ್ಯದ ಮೂಲಗಳನ್ನ ಆಳವಾಗಿ ಗಮನಿಸೋಣ. ಈ ವಿಶ್ಲೇಷಣೆಯ ಪ್ರಕಾರ ಮಕರ ರಾಶಿಯವರ ಜೀವನದಲ್ಲಿ ಶನಿಯ ಪಾತ್ರ ಏನು, ಈ ಕಷ್ಟದ ಸಮಯ ಯಾವಾಗ ಮುಗಿಯಬಹುದು ಮತ್ತು ಮುಂದೆ ಯಾವ ರೀತಿಯ ಬದಲಾವಣೆಗಳು ಬರಬಹುದು, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಣ.
ಖಂಡಿತ. ಇಲ್ಲಿ ಒಂದು ಆ, ಕುತೂಹಲಕಾರಿ ವಿಷಯದಿಂದನೇ ಶುರು ಮಾಡೋಣ. ಜ್ಯೋತಿಷ್ಯದ ಪ್ರಕಾರ ಮಕರ ರಾಶಿಯು ಶನಿಯ ಸ್ವಂತ ಮನೆ, ಅಂದ್ರೆ ಸ್ವಗ್ರಹ. ಶನಿ ಆ ರಾಶಿಯ ಅಧಿಪತಿ.
ಒಂದ್ ನಿಮಿಷ, ಅದು ಶನಿಯ ಸ್ವಂತ ಮನೆ ಆಗಿದ್ರೆ ಅಲ್ಲಿರುವವರಿಗೆ ಅವನು ಯಾಕೆ ಅಷ್ಟೊಂದು ಕಷ್ಟ ಕೊಡ್ತಾನೆ? ತನ್ನ ಮನೆಯವರನ್ನ ಚೆನ್ನಾಗಿ ನೋಡ್ಕೊಳ್ಬೇಕಲ್ವೇ? ಇದು ಸ್ವಲ್ಪ ವಿಚಿತ್ರವಾಗಿ ಕೇಳಿಸ್ತದೆ.
ಅದ್ಭುತವಾದ ಪ್ರಶ್ನೆ. ಇದೇ ಈ ಇಡೀ ವಿಶ್ಲೇಷಣೆಯ ತಿರುಳು. ಶನಿಯನ್ನು ಇಲ್ಲಿಯೊಬ್ಬ ಕಠಿಣ ಪ್ರೀತಿಯ ತಂದೆ ಅಥವಾ ಗುರು ಅಂತ ಹೋಲಿಸಬಹುದು.
ಓ, ಓಕೆ.
ತನ್ನ ಮಕ್ಕಳು ಜಗತ್ತಿನಲ್ಲೇ ಶ್ರೇಷ್ಠರಾಗಬೇಕು ಅಂತ ಬಯಸುವ ಗುರು ಅವರಿಗೆ ಸುಲಭವಾದ ಪರೀಕ್ಷೆಗಳನ್ನು ಕೊಡುವುದಿಲ್ಲ. ಕಠಿಣವಾದ ತರಬೇತಿ ನೀಡಿ ಅವರನ್ನು ವಜ್ರದ ಹಾಗೆ ಹೊಳೆಯುವಂತೆ ಮಾಡುತ್ತಾನೆ. ಹಾಗಾಗಿ ಮಕರ ರಾಶಿಯವರಿಗೆ ಕೊಡುವ ಕಷ್ಟಗಳು ಅವರನ್ನು ನಾಶ ಮಾಡಲು ಅಲ್ಲ, ಬದಲಿಗೆ ಅವರನ್ನು ಅಸಾಧಾರಣ ವ್ಯಕ್ತಿಗಳನ್ನಾಗಿ ರೂಪಿಸಲು.
ಹ್ಮ್ ಓಕೆ, ಹಾಗಿದ್ರೆ ಈ ತರಬೇತಿಯ ಮೊದಲ ಭಾಗ ಯಾವುದು? ಅವರ ಮೂಲ ಸ್ವಭಾವದ ಬಗ್ಗೆ ಈ ಚರ್ಚೆ ಏನು ಹೇಳುತ್ತೆ?
ಮಕರ ರಾಶಿಯವರ ಮೂಲ ಗುಣಗಳೇ ಶನಿಯ ಕೊಡುಗೆ. ಅವರು ಹುಟ್ಟಿನಿಂದಲೇ ಶ್ರಮಜೀವಿಗಳು, ಜವಾಬ್ದಾರಿಯನ್ನು ಹೆಗಲ ಮೇಲೆ ಹೊತ್ತಿಕೊಳ್ಳುವವರು ಮತ್ತು ನಿಧಾನವಾಗಿ ಆದರೂ ಒಂದು ದಿನ ಖಚಿತವಾಗಿ ಯಶಸ್ಸು ಪಡೆಯುವರು.
ಹೌದು.
ಯಾವುದನ್ನು ಸುಲಭವಾಗಿ ಪಡೆಯಬೇಕು ಅನ್ನೋ ಮನಸ್ಥಿತಿ ಅವರದಲ್ಲ. ಒಂದು ಕೆಲಸ ಶುರು ಮಾಡಿದ್ರೆ ಅದು ಮುಗಿಯೋವರೆಗೂ ಬಿಡೋದಿಲ್ಲ. ಈ ಗುಣವೇ ಅವರ ದೊಡ್ಡ ಶಕ್ತಿ.
ಹಾಗಾದ್ರೆ ಮೊದಲು ಪರೀಕ್ಷೆ, ನಂತರ ಬಹುಮಾನ ಅನ್ನೋ ತತ್ವ ಅವರ ಜೀವನದುದ್ದಕ್ಕೂ ಕಂಡುಬರುತ್ತಾ?
ಖಂಡಿತವಾಗಿ.
ಈ ವಿಶ್ಲೇಷಣೆ ಅದನ್ನೇ ಒತ್ತಿ ಹೇಳುತ್ತೆ. ಇದೇ ಕಾರಣಕ್ಕೆ ಅವರ ಜೀವನದಲ್ಲಿ ಯಶಸ್ಸು ಸ್ವಲ್ಪ ತಡವಾಗಿ ಬರ್ಬೋದು.
ಹ್ಮ್
ಬೇರೆಯವರಿಗೆ ಇಪ್ಪತ್ತೈದನೇ ವಯಸ್ಸಿಗೆ ಸಿಕ್ಕಿದ್ದು ಇವರಿಗೆ ಮೂವತ್ತೈದಕ್ಕೆ ಸಿಗ್ಬೋದು. ಮದುವೆ ತಡವಾಗ್ಬೋದು, ಅಥವಾ ಜೀವನದಲ್ಲಿ ಒಂದು ಸ್ಥಿರತೆ ಅನ್ನೋದು ಸಿಗೋದಕ್ಕೆ ಬಹಳ ಸಮಯ ಹಿಡಿಬೋದು. ಕೆಲವೊಮ್ಮೆ ಅವರ ಬಾಲ್ಯ ಅಥವಾ ಯೌವನ ಕೂಡ ಸಾಕಷ್ಟು ಜವಾಬ್ದಾರಿಗಳು, ಸವಾಲುಗಳಿಂದ ಕೂಡಿರುತ್ತೆ. ಇದೆಲ್ಲವೂ ಶನಿ ನೀಡುವ ಪಾಠಗಳ ಭಾಗವೇ.
ಇದು ಕೇಳಿದ ಮೇಲೆ ಸದ್ಯ ಅವರು ಎದುರಿಸ್ತಿರುವ ಸಮಸ್ಯೆಗಳ ಬಗ್ಗೆ ಅರ್ಥ ಮಾಡ್ಕೊಳ್ಳೋದು ಸುಲಭವಾಗಬಹುದು.
ಹ್ಮ್
ಈ ವಿಶ್ಲೇಷಣೆ ಅವರ ಇವತ್ತಿನ ಕಷ್ಟಗಳನ್ನ ಹೀಗೆ ಪಟ್ಟಿ ಮಾಡುತ್ತೆ: ಮಾಡಿದ ಕೆಲಸಕ್ಕೆ ಗೌರವ ಸಿಗದೆ ಇರೋದು, ಆದಾಯ ಚೆನ್ನಾಗಿದ್ರೂ ಕೈಯಲ್ಲಿ ಹಣ ನಿಲ್ದೇ ಇರೋದು, ಕುಟುಂಬ ಮತ್ತು ಕೆಲಸ ಎರಡೂ ಕಡೆಯಿಂದ ನಿರಂತರ ಒತ್ತಡ, ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲರ ಮಧ್ಯೆ ಇದ್ರೂ ಒಂಟಿ ಅನ್ನೋ ಭಾವನೆ.
ಹೌದು ಹ್ಮ್ ಹ್ಮ್ ಹೌದು, ಈ ಸಮಸ್ಯೆಗಳ ಹಿಂದಿನ ಜ್ಯೋತಿಷ್ಯ ಕಾರಣವನ್ನ ಈ ವಿಶ್ಲೇಷಣೆ ಎರಡು ಮುಖ್ಯ ಪದಗಳಲ್ಲಿ ವಿವರಿಸುತ್ತೆ.
ಇದ್ಯಾಕೆ ಹೀಗೆ?
ಒಂದು ಶನಿದೃಷ್ಟಿ, ಹ್ಮ್ ಇನ್ನೊಂದು ಕರ್ಮಫಲ.
ಈ ಶನಿ ದೃಷ್ಟಿ ಅನ್ನೋ ಪದವನ್ನು ನಾವು ಬಹಳಷ್ಟು ಕಡೆ ಕೇಳಿರ್ತೇವೆ. ಆದ್ರೆ ಅದರ ನಿಜವಾದ ಅರ್ಥವೇನು? ಅದು ಹೇಗೆ ಒತ್ತಡವನ್ನು ಸೃಷ್ಟಿಸುತ್ತೆ?
ಒಳ್ಳೆ ಪ್ರಶ್ನೆ. ಸರಳವಾಗಿ ಹೇಳಬೇಕೆಂದರೆ ದೃಷ್ಟಿ ಎಂದರೆ ನೋಟ ಅಥವಾ ಪ್ರಭಾವ. ಜ್ಯೋತಿಷ್ಯದ ಪ್ರಕಾರ ಶನಿ ಗ್ರಹವು ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಕೆಲವು ನಿರ್ದಿಷ್ಟ ಮನೆಗಳ ಮೇಲೆ ತನ್ನ ದೃಷ್ಟಿಯನ್ನು ಬೀರುತ್ತೆ.
ಓಕೆ.
ಅದು ಯಾವ ಮನೆಯ ಮೇಲೆ ದೃಷ್ಟಿ ಬೀರುತ್ತೋ ಆ ವಿಷಯದಲ್ಲಿ ವಿಳಂಬ, ಅಡೆತಡೆ ಮತ್ತು ತೀವ್ರವಾದ ಪರಿಶೀಲನೆ ಶುರುವಾಗುತ್ತೆ. ಉದಾಹರಣೆಗೆ, ಅದು ವೃತ್ತಿಸ್ಥಾನದ ಮೇಲೆ ದೃಷ್ಟಿ ಬೀರಿದರೆ ಅಲ್ಲಿ ಎಷ್ಟೇ ಕಷ್ಟಪಟ್ಟರೂ ಬಡ್ತಿ ಸಿಗೋದಿಲ್ಲ. ಹಣದ ಸ್ಥಾನದ ಮೇಲೆ ಬೀರಿದರೆ ಖರ್ಚುಗಳು ಆದಾಯಕ್ಕಿಂತ ಹೆಚ್ಚಾಗ್ತವೆ. ಇದು ಹೇಗೆ ಹೇಳೋದು, ಒಂದು ರೀತಿ ಕಾಸ್ಮಿಕ್ ಆಡಿಟ್ ಇದ್ದ ಹಾಗೆ.
Cosmic audit.
ಹೌದು, ನಮ್ಮ ತಪ್ಪುಗಳನ್ನು, ದೌರ್ಬಲ್ಯಗಳನ್ನು ಸರಿಪಡಿಸಿಕೊಳ್ಳುವವರೆಗೂ ಆ ವಿಷಯದಲ್ಲಿ ಮುಂದೆ ಹೋಗಲು ಬಿಡೋದಿಲ್ಲ.
ಸರಿ, ಮತ್ತು ಕರ್ಮಫಲದ ಪಾತ್ರವೇನು ಇದರಲ್ಲಿ?
ಅದು ನೀವು ಬಿತ್ತಿದ್ದನ್ನೇ ಬೆಳೆಯುತ್ತೀರಿ ಅನ್ನೋ ತತ್ವ. ಆದರೆ ಇದರ ಪರಿಣಾಮ ತಕ್ಷಣಕ್ಕೆ ಕಾಣುವುದಿಲ್ಲ ಅಲ್ವಾ? ಬಹಳ ಹಿಂದಿನ ಕರ್ಮಗಳ ಲೆಕ್ಕಾಚಾರ ಈಗ ಚುಕ್ತಾ ಆಗುತ್ತಿರಬಹುದು. ಆದರೆ ಇಲ್ಲಿಯೇ ಈ ವಿಶ್ಲೇಷಣೆಯಲ್ಲಿ ಬರುವ ಒಂದು ಅತ್ಯಂತ ಶಕ್ತಿಯುತವಾದ ವಾಕ್ಯವನ್ನು ನಾವು ಗಮನಿಸಬೇಕು.
ಓಕೆ, ಅದೇನು?
ಶನಿ ಯಾರನ್ನೂ ನಾಶ ಮಾಡುವುದಿಲ್ಲ, ಬದಲಿಗೆ ರಾಜನನ್ನೇ ತಯಾರಿಸುತ್ತಾನೆ.
ಈ ವಾಕ್ಯ ಕೇಳೋದಿಕ್ಕೆ ತುಂಬಾ ಚೆನ್ನಾಗಿದೆ. ಆದ್ರೆ ವಾಸ್ತವದಲ್ಲಿ ಕಷ್ಟದಲ್ಲಿರುವವರಿಗೆ ಅದು ನಾಶದ ಹಾಗೆಯೇ ಅನಿಸ್ತಿರುತ್ತಲ್ಲ? ಈ ನೋವು ಮತ್ತು ರಾಜನಾಗುವ ಪ್ರಕ್ರಿಯೆ, ಈ ಎರಡನ್ನೂ ಹೇಗೆ ಸಮನ್ವಯಗೊಳಿಸೋದು?
ಇದೇ ಆಳವಾದ ಒಳನೋಟ. ಇಲ್ಲಿ ನಾಶವಾಗುತ್ತಿರುವುದು ವ್ಯಕ್ತಿಯಲ್ಲ, ಬದಲಿಗೆ ಅವರೊಳಗಿನ ಅಹಂಕಾರ, ತಾಳ್ಮೆ ಇಲ್ಲದಿರುವುದು ಮತ್ತು ಅವರ ದೌರ್ಬಲ್ಯಗಳು.
ಹ್ಮ್.
ಹ್ಮ್.
ಒಬ್ಬ ರಾಜನಿಗೆ ಕೇವಲ ಕಿರೀಟ ಇದ್ರೆ ಸಾಲ್ದು, ಅವನಿಗೆ ತಾಳ್ಮೆ, ಸ್ಥಿರತೆ ಮತ್ತು ಜ್ಞಾನ ಬೇಕು. ಶನಿಯ ಪರೀಕ್ಷೆಗಳು ಆ ಗುಣಗಳನ್ನು ಬೆಳೆಸುವುದಕ್ಕಾಗಿಯೇ ಇರುತ್ತವೆ. ಇದು ಒಂದು ರೀತಿ ಬೆಂಕಿಯಲ್ಲಿ ಅರಳುವ ಪರೀಕ್ಷೆ. ಯಾರು ಈ ಪರೀಕ್ಷೆಯಲ್ಲಿ ನೋವನ್ನು ಸಹಿಸಿಕೊಂಡು ನಿಲ್ಲುತ್ತಾರೋ ಅವರು ಮುಂದೆ ಅಲುಗಾಡಿಸಲಾಗದಂತಹ ವ್ಯಕ್ತಿತ್ವವನ್ನು ಪಡೆಯುತ್ತಾರೆ.
ಹಾಗಾದ್ರೆ ಈ ಕಠಿಣ ಪರೀಕ್ಷೆಯ ನಂತರ ಸಿಗುವ ಫಲಗಳೇನು? ಭವಿಷ್ಯದ ಬಗ್ಗೆ ಈ ಚರ್ಚೆ ಏನ್ ಹೇಳುತ್ತೆ? ಮುಖ್ಯವಾಗಿ ಮೂರು ಬದಲಾವಣೆಗಳು ಬರಲಿವೆ ಅಂತ ಹೇಳಲಾಗಿದೆ: ಹಣಕಾಸು, ಉದ್ಯೋಗ ಮತ್ತು ಗೌರವ. ಮೊದಲಿಗೆ ಹಣಕಾಸಿನ ಸ್ಥಿರತೆ ಬಗ್ಗೆ ಮಾತಾಡೋಣ.
ಖಂಡಿತ. ಹಣಕಾಸಿನ ವಿಷಯದಲ್ಲಿ ಈ ವಿಶ್ಲೇಷಣೆಯ ಪ್ರಕಾರ ಯಾವುದೇ ಲಾಟರಿ ಹೊಡೆದ ಹಾಗೆ ಅಥವಾ ಒಂದೇ ರಾತ್ರಿಯಲ್ಲಿ ಕೋಟ್ಯಾಧಿಪತಿ ಆಡುವ ಯೋಗವಲ್ಲ ಇದು.
ಓ, ಹಾಗಲ್ಲ.
ಇಲ್ಲ, ಶನಿಯ ಫಲಗಳು ಹಾಗೆ ಬರೋದಿಲ್ಲ. ಬದಲಾಗಿ ಆದಾಯದಲ್ಲಿ ನಿಧಾನಗತಿಯ ಆದರೆ ಸ್ಥಿರವಾದ ಹೆಚ್ಚಳ ಕಂಡುಬರುತ್ತೆ. ಮುಖ್ಯವಾಗಿ ಸಾಲಗಳನ್ನು ತೀರಿಸಲು ಉತ್ತಮ ಅವಕಾಶಗಳು ಸೃಷ್ಟಿಯಾಗ್ತವೆ. ಅಚಾನಕ್ ಹಣಕ್ಕಿಂತ ದೀರ್ಘಕಾಲ ಉಳಿಯುವಂತಹ ಗಟ್ಟಿಯಾದ ಆದಾಯದ ಮೂಲಗಳು ತೆರೆದುಕೊಳ್ತವೆ.
ಅಂದ್ರೆ ಇದು ಗೆಟ್ ರಿಚ್ ಕ್ವಿಕ್ ಸ್ಕೀಮ್ ಅಲ್ಲ, ಬದಲಿಗೆ ಇಟಿಗೆಯಿಂದ ಇಟಿಗೆ ಇಟ್ಟು ಒಂದು ಸುಭದ್ರವಾದ ಮನೆಯನ್ನು ಕಟ್ಟಿದ ಹಾಗೆ.
ಖಚಿತವಾಗಿ ಇದು ಶನಿಯ ಗುಣಕ್ಕೆ ತಕ್ಕ ಹಾಗೆ ಇದೆ. ನಿಧಾನ, ಆದರೆ ಶಾಶ್ವತ. ಎರಡನೇದಾಗಿ ಉದ್ಯೋಗ ಅಥವಾ ವ್ಯವಹಾರದ ವಿಷಯ.
ಇಲ್ಲೂ ಅಷ್ಟೇ, ಬದಲಾವಣೆ ನಿಧಾನವಾಗಿರುತ್ತಾ?
ಹೌದು, ಕೆಲಸದಲ್ಲಿ ಜವಾಬ್ದಾರಿಗಳು ಹೆಚ್ಚಾಗುತ್ತವೆ. ಕೆಲವರಿಗಿದು ಮತ್ತಷ್ಟು ಒತ್ತಡ ಅಂತ ಅನಿಸಬಹುದು. ಆದರೆ ಇಲ್ಲಿ ಬರುವ ಜವಾಬ್ದಾರಿ ಕೇವಲ ಕೆಲಸದ ಹೊರೆಯಲ್ಲ.
ಹ್ಮ್.
ಬದಲಿಗೆ ಅಧಿಕಾರ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿಯ ಜೊತೆ ಬರುತ್ತೆ. ಸರ್ಕಾರಿ ಸಂಸ್ಥೆಗಳು ಅಥವಾ ದೊಡ್ಡ ಕಂಪನಿಗಳೊಂದಿಗೆ ಕೆಲಸ ಮಾಡುವ ಅವಕಾಶಗಳು ಹೆಚ್ಚಾಗುತ್ತವೆ. ಮತ್ತು ಎಲ್ಲರೂ ಕಾಯ್ತಿರುವ ವಿಷಯ ಬಡ್ತಿ ಅಥವಾ ಪ್ರಮೋಷನ್. ಇದು ಸ್ವಲ್ಪ ತಡವಾಗಿ ಬಂದರೂ ಬಂದ ಮೇಲೆ ಆ ಸ್ಥಾನದಲ್ಲಿ ಅವರನ್ನು ಅಲುಗಾಡಿಸಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ.
ಮತ್ತು ಮೂರನೆಯ ಬದಲಾವಣೆ ಗೌರವ. ನನಗೆ ಅನಿಸಿದ ಹಾಗೆ ಇದು ಹಣ ಮತ್ತು ಹುದ್ದೆಗಿಂತಲೂ ಹೆಚ್ಚು ಮುಖ್ಯವಾಗಿರ್ಬೋದು.
ಹೌದು, ಇದು ಅತ್ಯಂತ ಮಹತ್ವದ್ದು. ಇಷ್ಟು ದಿನ ಅವರು ಕಷ್ಟಪಟ್ಟು ದುಡಿದಿದ್ದಕ್ಕೆ ಬೆಲೆ ಸಿಕ್ಕಿರೋದಿಲ್ಲ.
ನಿಜ.
ಅವರ ಮಾತಿಗೆ ಯಾರೂ ಕಿವಿಗೊಟ್ಟಿರೋದಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಅವರ ಮಾತಿಗೆ ಒಂದು ತೂಕ, ಒಂದು ಮೌಲ್ಯ ಬರುತ್ತೆ. ಜನರು ಅವರ ಸಲಹೆ ಕೇಳಲು, ಅವರ ಮೇಲೆ ನಂಬಿಕೆ ಇಡಲು ಪ್ರಾರಂಭಿಸ್ತಾರೆ. ಎಲ್ಲಕ್ಕಿಂತ ಆಶ್ಚರ್ಯದ ವಿಷಯ ಅಂದ್ರೆ, ಹಿಂದೆ ಯಾರು ಅವರನ್ನು ನಿರ್ಲಕ್ಷಿಸಿದ್ರೋ ಅವರೇ ಈಗ ಗೌರವ ಕೊಡಲು ಶುರು ಮಾಡ್ತಾರೆ.
ಇದು ಕೇವಲ ವೃತ್ತಿಪರ ಯಶಸ್ಸಲ್ಲ, ಬದಲಿಗೆ ಇಷ್ಟು ದಿನಗಳ ಹೋರಾಟಕ್ಕೆ ಸಿಕ್ಕ ಒಂದು ಭಾವನಾತ್ಮಕ ಮನ್ನಣೆ. ಇದು ಕೇಳುವಾಗಲೇ ಒಂದ್ ರೀತಿಯ ಸಮಾಧಾನ ಸಿಗುತ್ತೆ.
ಖಂಡಿತ. ಇಲ್ಲಿ ಗಮನಿಸಬೇಕಾದ ಇನ್ನೊಂದು ಅಂಶವೆಂದ್ರೆ, ಈ ಬದಲಾವಣೆಗಳು ರಾತ್ರೋರಾತ್ರಿ ಆಗೋದಿಲ್ಲ.
ಹ್ಮ್, ನಿಧಾನವಾಗಿ.
ಹೌದು, ಶನಿಯ ಪ್ರಭಾವ ನಿಧಾನ, ಆದರೆ ಸ್ಥಿರ. ಒಮ್ಮೆ ಬಂದ ಫಲವು ದೀರ್ಘಕಾಲ ಉಳಿಯುತ್ತೆ.
ಅಡಿಪಾಯ ಹಾಕಿ ಗಟ್ಟಿಯಾಗಿ ಕಟ್ಟಿದ ಮನೆಯ ಹಾಗೆ ಇದು.
ಸರಿ, ಈ ವೃತ್ತಿ, ಜವಾಬ್ದಾರಿ, ಹಣಕಾಸು ಈ ಎಲ್ಲ ವಿಷಯಗಳ ಮೇಲೆ ಇಷ್ಟೊಂದು ಗಮನ ಹರಿಸುವಾಗ ಅವರ ವೈಯಕ್ತಿಕ ಜೀವನದ ಕಥೆಯೇನು? ಮನೆಯಲ್ಲಿನ ಸಂಬಂಧಗಳ ಮೇಲೆ ಈ ಒತ್ತಡ ಪರಿಣಾಮ ಬೀರುವುದಿಲ್ಲವೇ?
ಅತ್ಯುತ್ತಮ ಪ್ರಶ್ನೆ. ಇದು ಅವರ ಜೀವನದ ಒಂದು ಸೂಕ್ಷ್ಮವಾದ ಭಾಗ. ಸಾಮಾನ್ಯವಾಗಿ ಅವರು ಎಲ್ಲರಿಗಾಗಿ ದುಡಿತಾರೆ, ಆದರೆ ಅವರ ಭಾವನೆಗಳು, ಅವರ ನೋವು ಯಾರಿಗೂ ಅರ್ಥವಾಗೋದಿಲ್ಲ.
ಹೌದು, ಬಲಶಾಲಿಯಾಗಿರುವನಿಗೆ ನೋವಾಗುವುದಿಲ್ಲ ಅಂತ ಎಲ್ರೂ ಭಾವಿಸ್ಬಿಡ್ತಾರೆ.
ಕರೆಕ್ಟ್. ಇದರಿಂದ ಅವರಿಗೆ ಒಂದು ರೀತಿಯಲ್ಲಿ ಒಂಟಿತನ ಕಾಡುತ್ತೆ.
ಹಾಗಾದ್ರೆ ಈ ವಿಷಯದಲ್ಲೂ ಬದಲಾವಣೆ ಇದೆಯಾ?
ಹೌದು, ಇಲ್ಲೂ ಸಕಾರಾತ್ಮಕ ಬದಲಾವಣೆಗಳು ಬರಲಿವೆ ಎಂದು ಈ ವಿಶ್ಲೇಷಣೆ ಹೇಳುತ್ತೆ. ಸಂಬಂಧಗಳಲ್ಲಿ ಉಂಟಾಗಿದ್ದ ಅಂತರಗಳು ನಿಧಾನವಾಗಿ ಕಡಿಮೆಯಾಗ್ತವೆ. ಮನಸ್ಸಿನಲ್ಲಿದ್ದ ಭಾರ ಇಳಿದು ಒಂದು ರೀತಿಯ ನಿರಾಳತೆ ಸಿಗುತ್ತೆ. ಮತ್ತು ಮುಖ್ಯವಾಗಿ ಅವರ ಜೀವನದಲ್ಲಿ ಒಬ್ಬ ನಿರ್ದಿಷ್ಟ ವ್ಯಕ್ತಿಯಿಂದ ಬಹಳ ಬಲವಾದ ಬೆಂಬಲ ಸಿಗಲಿದೆ.
ಓಹೋ, ಇದು ಒಳ್ಳೆಯ ವಿಷಯ.
ಅದು ಅವರ ಸಂಗಾತಿಯಾಗಿರ್ಬೋದು, ಒಬ್ಬ ಆಪ್ತ ಸ್ನೇಹಿತನಾಗಿರ್ಬೋದು ಅಥವಾ ಕುಟುಂಬದ ಸದಸ್ಯರಾಗಿರ್ಬೋದು. ಆ ಒಬ್ಬ ವ್ಯಕ್ತಿ ಅವರ ನಿಜವಾದ ಮೌಲ್ಯವನ್ನು ಅರ್ಥ ಮಾಡ್ಕೊಳ್ತಾರೆ.
ಮದುವೆಯ ವಿಷಯದಲ್ಲಿಯೂ ಒಂದು ಭರವಸೆಯ ಮಾತನ್ನು ಈ ಮೂಲಗಳು ಉಲ್ಲೇಖಿಸುತ್ತವೆ.
ಹೌದು, ಮದುವೆಯ ವಿಚಾರದಲ್ಲಿ ವಿಳಂಬವಾಗಿದ್ರೆ ಚಿಂತಿಸುವ ಅಗತ್ಯವಿಲ್ಲ, ತಡವಾದರೂ ಸರಿಯಾದ ವ್ಯಕ್ತಿಯೇ ಸಿಗ್ತಾರೆ ಎಂಬ ಭರವಸೆಯ ಮಾತನ್ನೂ ಈ ವಿಶ್ಲೇಷಣೆಯಲ್ಲಿ ನೀಡಲಾಗಿದೆ.
ಇಲ್ಲಿ ಸರಿಯಾದ ವ್ಯಕ್ತಿ ಅಂದರೆ?
ಸರಿಯಾದ ವ್ಯಕ್ತಿ ಅಂದರೆ ಯಾರು ಅವರ ಹೋರಾಟವನ್ನು, ಅವರ ತಾಳ್ಮೆಯನ್ನು ಅರ್ಥ ಮಾಡಿಕೊಳ್ಳುವ ಮತ್ತು ಗೌರವಿಸುವ ವ್ಯಕ್ತಿ. ಇದು ಕೂಡ ಶನಿಯ ಕಾಯುವಿಕೆಗೆ ತಕ್ಕ ಫಲ ಎಂಬ ತತ್ವವನ್ನೇ ಪ್ರತಿಬಿಂಬಿಸುತ್ತೆ.
ತೆರೆಯಲು ಒಂದು ಸರಳ ಉಪಾಯ ಅಂತ ಹೇಳಿದ್ದಾರೆ.
ಹೌದು, ಇದೊಂದು ಸರಳವಾದ ಆದರೆ ಬಹಳ ಅರ್ಥಪೂರ್ಣವಾದ ಪರಿಹಾರ.
ಇದರ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳೋಣ. ಮೊದಲನೆಯದಾಗಿ, ಶನಿವಾರದಂದು ಕಪ್ಪು ಎಳ್ಳು ಅಥವಾ ಎಳ್ಳೆಣ್ಣೆಯ ದೀಪವನ್ನು ಹಚ್ಚುವುದು.
ಹ್ಮ್ ಹ್ಮ್
ಎರಡನೆಯದಾಗಿ, ಓಂ ಶಂ ಶನೈಶ್ಚರಾಯ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸುವುದು. ಮತ್ತು ಇದರ ಜೊತೆಗೆ ಬಡವರಿಗೆ ಆಹಾರ ಅಥವಾ ಬಟ್ಟೆ ದಾನ ಮಾಡುವುದು ಮತ್ತು ವಯಸ್ಸಾದವರಿಗೆ ಗೌರವ ನೀಡುವುದು ಕೂಡ ಸೇರಿದೆ. ಸರಿ, ಈಗ ಸ್ವಲ್ಪ ಸಂಶಯದಿಂದ ಕೇಳೋದಾದ್ರೆ, ದೀಪ ಹಚ್ಚುವುದು, ಮಂತ್ರ ಹೇಳುವುದು ಇವೆಲ್ಲ ಹೇಗೆ ಕೆಲಸ ಮಾಡುತ್ತೆ? ಇದರಲ್ಲಿ ಯಾವುದಾದ್ರೂ ವೈಜ್ಞಾನಿಕ ಅಥವಾ ಮಾನಸಿಕ ತತ್ವ ಇದೆಯಾ, ಅಥವಾ ಇದು ಕೇವಲ ನಂಬಿಕೆಯೇ?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ಮೂಲದಲ್ಲಿ ಇದನ್ನು ಕೇವಲ ಒಂದು ಪೂಜೆ ಅಥವಾ ಧಾರ್ಮಿಕ ಕ್ರಿಯೆ ಅಂತ ಹೇಳಿಲ್ಲ. ಇದನ್ನು ಕರ್ಮವನ್ನು ಸಮತೋಲನಗೊಳಿಸುವ ವಿಧಾನ ಅಂತ ವಿವರಿಸಲಾಗಿದೆ.
ಓಕೆ.
ಇದರ ಹಿಂದಿನ ತರ್ಕವನ್ನು ನೋಡೋಣ. ಎಳ್ಳೆಣ್ಣೆಯ ದೀಪ ಹಚ್ಚುವುದು ಒಂದು ಸಂಕೇತ. ಅದು ನಮ್ಮೊಳಗಿನ ನಕಾರಾತ್ಮಕತೆಯನ್ನು ಸುಟ್ಟು ಹಾಕಿ ಜ್ಞಾನದ ಬೆಳಕನ್ನು ತರುವ ಸಂಕೇತ.
ಸರಿ, ಮಂತ್ರ ಜಪಿಸುವುದರ ಬಗ್ಗೆ ಏನು?
ಓಂ ಶಂ ಶನಿಶ್ಚರಾಯ ನಮಃ ಮಂತ್ರವನ್ನು ನೂರೆಂಟು ಬಾರಿ ಜಪಿಸುವುದು ಒಂದು ರೀತಿಯ ಮೈಂಡ್ಫುಲ್ನೆಸ್ ವ್ಯಾಯಾಮ.
ಇದು ನಮ್ಮ ಮನಸ್ಸನ್ನು ಚದುರದಂತೆ ಹಿಡಿದಿಟ್ಟು ಒಂದು ನಿರ್ದಿಷ್ಟ ವಿಷಯದ ಮೇಲೆ ಕೇಂದ್ರೀಕರಿಸಲು ಸಹಾಯ ಮಾಡುತ್ತೆ. ಇದರಿಂದ ಮನಸ್ಸಿಗೆ ಶಾಂತಿ ಮತ್ತು ಸ್ಪಷ್ಟತೆ ಸಿಗುತ್ತೆ. ಇದು ನಮ್ಮ ಆಲೋಚನಾ ಕ್ರಮವನ್ನೇ ಬದಲಾಯಿಸಬಹುದು.
ಮತ್ತು ದಾನ ಮಾಡುವುದು?
ದಾನ ಮಾಡುವುದು ಮತ್ತು ಹಿರಿಯರಿಗೆ ಗೌರವ ಕೊಡುವುದು ನಮ್ಮ ಕರ್ಮದ ಲೆಕ್ಕಾಚಾರವನ್ನು ಸರಿಪಡಿಸುವ ಒಂದು ದಾರಿ. ಶನಿ ನ್ಯಾಯದ ಕಾರಕ ಅಲ್ವಾ? ಹಾಗಾಗಿ ನಾವು ಬೇರೆಯವರಿಗೆ ಸಹಾಯ ಮಾಡಿದಾಗ ಪ್ರಕೃತಿಯ ನಿಯಮದಂತೆ ನಮಗೂ ಒಳ್ಳೆಯದು ಹಿಂತಿರುಗಿ ಬರುತ್ತೆ.
ಹ್ಮ್
ಹಾಗಾಗಿ ಇದು ಕೇವಲ ಮೂಢನಂಬಿಕೆಯಲ್ಲ, ಇದರ ಹಿಂದೆ ಮನಃಶಾಸ್ತ್ರ ಮತ್ತು ಕರ್ಮ ಸಿದ್ಧಾಂತ ಎರಡೂ ಇದೆ. ಕೇವಲ ಮೂರು ಶನಿವಾರ ಇದನ್ನು ಶ್ರದ್ಧೆಯಿಂದ ಮಾಡಿದ್ರೆ ಮನಸ್ಸಿನಲ್ಲಿ ಒಂದು ಧನಾತ್ಮಕ ಬದಲಾವಣೆ ಕಾಣುತ್ತದೆ ಎಂದು ಹೇಳಲಾಗಿದೆ.
ವಿಷಯ ಸ್ಪಷ್ಟ. ಮಕರ ರಾಶಿಯವರು ಎದುರಿಸುತ್ತಿರುವ ಕಷ್ಟಗಳು ಅಂತ್ಯವಲ್ಲ, ಬದಲಿಗೆ ಒಂದು ದೊಡ್ಡ ಬದಲಾವಣೆಯ ಆರಂಭ. ಈ ವಿಶ್ಲೇಷಣೆಯ ಪ್ರಕಾರ ಅವರು ದುರ್ಬಲರಲ್ಲ, ಬದಲಿಗೆ ಭವಿಷ್ಯಕ್ಕಾಗಿ ತಯಾರಾಗುತ್ತಿರುವ ರಾಜರು.
ಖಂಡಿತ. ಶನಿಯು ನೀಡುತ್ತಿರುವ ನೋವು, ಸವಾಲುಗಳು ಅವರನ್ನು ಮುರಿಯಲು ಅಲ್ಲ, ಬದಲಿಗೆ ಮತ್ತಷ್ಟು ಬಲಪಡಿಸಲು, ಭವಿಷ್ಯದ ದೊಡ್ಡ ಜವಾಬ್ದಾರಿಗಳಿಗೆ ಸಿದ್ಧಗೊಳಿಸಲು.
ಇದು ಒಂದು ರೀತಿ ಶಿಲ್ಪಿ ಒಂದು ಕಲ್ಲನ್ನು ಕೆತ್ತಿ ಅದಕ್ಕೊಂದು ಸುಂದರವಾದ ಆಕಾರ ಕೊಡುವ ಪ್ರಕ್ರಿಯೆಯಂತೆ. ಕೆತ್ತುತ್ತಿರುವಾಗ ಕಲ್ಲಿಗೆ ನೋವಾಗಬಹುದು, ಆದರೆ ಅಂತಿಮವಾಗಿ ಅದೊಂದು ಅದ್ಭುತವಾದ ಶಿಲ್ಪವಾಗಿ ಹೊರಹೊಮ್ಮುತ್ತೆ.
ಅತ್ಯುತ್ತಮ ಹೋಲಿಕೆ. ಈ ವಿಶ್ಲೇಷಣೆಯು ಒಂದು ದೀರ್ಘಕಾಲದ ಪ್ರಕ್ರಿಯೆಯನ್ನು ವಿವರಿಸ್ತದೆ. ಆದರೆ ಒಂದು ಪ್ರಶ್ನೆ ಹಾಗೆಯೇ ಉಳಿಯುತ್ತೆ.
ಹ್ಮ್.
ಒಬ್ಬರ ವೈಯಕ್ತಿಕ ಜೀವನದಲ್ಲಿ ಇಂತಹ ಜ್ಯೋತಿಷ್ಯದ ಟರ್ನಿಂಗ್ ಪಾಯಿಂಟ್ ಅನ್ನು ಗುರುತಿಸುವುದು ಹೇಗೆ? ಅದು ಯಾವುದಾದರೂ ದೊಡ್ಡ ಬಾಹ್ಯ ಘಟನೆಯ ಮೂಲಕ, ಅಂದ್ರೆ ಹೊಸ ಕೆಲಸ ಅಥವಾ ಮದುವೆಯ ಮೂಲಕ ಬರುತ್ತದೆಯಾ? ಅಥವಾ ನಮ್ಮ ಆಂತರಿಕ ಮನಸ್ಥಿತಿಯಲ್ಲಿ ಆಗುವ ಬದಲಾವಣೆಯೇ? ಇನ್ನು ಸಾಕು, ನಾನು ಬದಲಾಗಬೇಕು ಎಂದು ನಮಗೆ ಅನಿಸುವ ಕ್ಷಣವೇ ಆ ನಿಜವಾದ ತಿರುವಾಗಿರುತ್ತದೆಯಾ? ಇದು ಕೇಳುಗರು ಯೋಚಿಸಬೇಕಾದ ವಿಷಯ.